ಹಾಯ್, ಹಲೋ, ನಮಸ್ತೆ, welcome back to my YouTube channel. ನಾನು ನಿಮ್ಮ ಪ್ರೀತಿಯ ತನುಜ ರಾಕೇಶ್ ಹಿರೇಮನಿ ಮಾತಾಡ್ತಾ ಇದ್ದೀನಿ.
ನಾನು ಮಧುಮತಿ ಹಿರೇಮನಿ.
ಇವತ್ತು ನಮ್ಮ ಅತ್ತೆಯವರು ನಿಮ್ಗೊಂದು ಸುಂದರವಾದ ಕಥೆನ ತಗೊಂಡ್ ಬಂದಿದ್ದಾರೆ. ಆ ಕಥೆನ ಕೇಳೋ ಪೂರ್ವದಲ್ಲಿ ಯಾರು ನಮ್ಮ ಚಾನಲ್ಗೆ ಹೊಸಬ್ರಾಗಿದ್ದೀರೋ ನೋಡ್ರಿ, ಅವರು ಮೊದಲು ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ರಿ. ಹಾಗೆ ಪಕ್ಕದಲ್ಲಿರೋ ಬೆಲ್ ಐಕಾನ್ನ ಪ್ರೆಸ್ ಮಾಡೋದನ್ನ ಮರೆಯಕ್ ಹೋಗ್ಬೇಡ್ರಿ. ಹಾಗಾದ್ರೆ ಕಥೆನ ನೋಡ್ಕೊಂಡ್ ಬರೋಣ.
ಎಲ್ಲರಿಗೂ ನಮಸ್ಕಾರ. ಒಂದು ಊರಿನಲ್ಲಿ ಇಬ್ಬರು ಗಂಡ ಹೆಂಡತಿ ಜಗ್ಗ ಶ್ರೀಮಂತಿದ್ರು. ಅವ್ರಿಗೆ ಮಕ್ಳು ಇದ್ದಿದ್ದಿಲ್ಲ. ದಿನಾ ಹೊಲಕ್ಕೆ ಹೋಗಿದ್ದ ಆತ ವಾಕಿಂಗಿಗೆ. ಒಂದಿನ ಅಲ್ಲೇ ನಾ ಬರ್ತೀನಿ ನಾ ಬರ್ತೀನಿ ಅಂತ ಮೂರು ಸಲ ಅಂತಿತ್ತಂತ. ಒಂದಿನ ಬಂದು ಹೆಂಡತಿ ಹೇಳಿದ್ನಂತೆ ಹಿಂಗ ಅಂತಂದು. ಮುಂದೆ ಹಿಂಗ ದಿನಾನು ಹಿಂಗ ಹೇಳ್ತಿತ್ತಂತ. ಒಂದಿನ ಇಬ್ರು ಕಳ್ರು ಮ್ಯಾಗ ಮ್ಯಾಳ್ಗಿ ಮ್ಯಾಗ ಬಂದು ಇಬ್ರು ನಿನ್ ಮಾತು ಕೇಳ್ಕೊಂತಾರೆ. ಇವ್ರಿಬ್ರು ಮಾತಾಡೋದು ಏನ್ ಮಾತಾಡಕತ್ತಾರ ಇವ್ರು ಅಂತೇಳಿ, ಇವ್ರು ಜಗ್ಗ ಶ್ರೀಮಂತರದಾರ, ಇವ್ರ ಮನೆಯೆಲ್ಲ ಸಾಮಾನ ಬಂಗಾರ ಬೆಳ್ಳಿ ರೊಕ್ಕ ಒಡವೆ ಎಲ್ಲ ತಗೊಂಡ್ ಹೋಗೋಣ, ಮಕ್ಳಿಲ್ಲ ಅವ್ರಿಗೆ ಅಂತೇಳಿ ಇಬ್ರು ಬೆಳ್ಕಂಡಾಗ ನೋಡ್ತಿರ್ತಾರ. ಇವ್ರಿಬ್ರು ಗಂಡ ಹೆಂಡತಿ ಮತ್ತೆ ಹೊಳ್ಳಿ ಮಾತಾಡ್ತಿರ್ತಾರ, ಹಿಂಗ ನಾ ಬರ್ತೀನಿ ನಾ ಬರ್ತೀನಿ ಅಂತಂತ ಹಂಗ ಹೊಲ್ದಾಗ ಹೋದಾಗ ಅಂತ. ಏ ನೀ ಬರಬೇಡ ನೀ ಬರಬೇಡ ಅಂತ ಹೇಳು ಅಂತ ಗಂಡಗೆ ಹೇಳಿದ್ಲಂತ. ಅಂದ್ರಲ್ಲ ಅವನು ಒಂದಿನ ಮತ್ತೆ ಹೊಲಕ್ಕೆ ಹೋದ್ನಂತ. ಅದನ್ನ ಇವ್ರಿಬ್ರು ಕಳ್ರು ಕೇಳ್ಕೊಂಡು ಹೋಗಿ ಮತ್ತೆ ಅವ ಹೇಳಿದ್ನಂತೆ, ಏ ನಾ ಬರ್ತೀನಿ ನಾ ಬರ್ತೀನಿ, ಏ ಬರಬೇಡ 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 ಅನ್ನ ಬಂದ್ ಹಂಗ ಬಂದು ಸುಮ್ಮ ಮತ್ತೆ ಮಕ್ಕೊಂಡ್ರಂತ. ಬೆಳಿಗ್ಗೆ ಇವರು ಅದನ್ನ ಕೇಳ್ಕೊಂಡು ಅಲ್ಲಿ ಇಬ್ರು ಹೋಗಿ ಅದನ್ನ ತೆಗ್ಗು ತೆಗೆದು ಒತ್ತಿ ಅಲ್ಲೆಲ್ಲ ನೋಡಿದ್ರಂತ. ದೊಡ್ಡ ಹಂಡೆ ಇತ್ತಂತ. ಆ ಹಂಡೆ ಎತ್ತಿ ಒಳಗ ಬಾಯಿ ತೆಗೆದು ನೋಡ್ತಾರ, ಜಗ್ಗ ಚೋಳ ಇರ್ತಾವ. ಜಗ್ಗ ಚೋಳದ, ಅಯ್ಯೋ ಇವ್ರು ಜಗ್ಗ ಚೋಳದವು ಹಂಡೆ ತುಂಬ ಅಂತ ಬಾಯಿ ಕಟ್ಟಿ ಅದನ್ನ ಅವ್ರು ಹೋಗಿ ಅವ್ರ ಮೈ ಮೇಲೆ ಸುರಿಬಿಡನು, ಅವ್ರು ಸತ್ತು ಹೊಕ್ಕಾರ. ಅವ್ರು ಸತ್ತು ಹೋಗ್ಬಿಟ್ಟು ಇಷ್ಟು ನಮ್ಮ ಬಂಗಾರ ಬೆಳ್ಳಿ ಆಸ್ತಿ ಒಡವೆ ಎಲ್ಲ ನಮ್ಗ ಆಕೈತಿ ಅಂತೇಳಿ ಬಡ ಬಡ ಹಂಡೆ ಹೊತ್ಕೊಂಬಂದ್ ಮ್ಯಾಳ್ಗಿ ಮ್ಯಾಗ ಹತ್ತಿ ಆ ಹಂಡೆನ ಏನ್ ಮಾಡ್ತಾರ, ಚೋಳ ಅವ್ರು ಮಕ್ಕೊಂಡಿರ್ತಾರ ಮಂಚದ ಮ್ಯಾಗ ಹೋಗಿ ನೆಸಿನ ಸುರಿ ಬಿಡ್ತಾರ ಅವ್ರ ಮೈ ಮ್ಯಾಗ. ದಬ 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 ಚೋಳ ಬೀಳ್ತಿರ್ತಾವ. ಇವ್ರ ಕಣ್ಣಿಗೆ ಚೋಳ, ಅವ್ರ ಕಣ್ಣಿಗೆ ಜನ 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 ಅವ್ರ ಮೈ ಮ್ಯಾಗ ರೊಕ್ಕ ವಸ್ತ್ರ ಒಡವೆ ನಾಣ್ಯಗಳು ಬಂಗಾರದ್ದು ಸರ ಎಲ್ಲ ಬೀಳ್ತಾವ ಅವ್ರ ಮೈ ಮ್ಯಾಗ. ಅವ್ರ ಗಾಬ್ ಎದ್ದು ನೋಡ್ತಾರ, ಅಯ್ಯೋ ರೊಕ್ಕ ಬಂಗಾರ ನಾಣ್ಯಗಳು ಎಲ್ಲ ಬೀಳಕತ್ತಾವ ನಮ್ಮ ಮೈ ಮ್ಯಾಗ ಅಂತಂದ್ ದಬಗ್ಗನ ಎದ್ದು ಕುಂದಿರ್ತಾರ. ಮ್ಯಾಗ ಹಿಂಗ್ ನೋಡ್ತಾರ, ಅವ್ರಿಬ್ರು ಕಳ್ರು ನಿಂತಿರ್ತಾರ. ಏಪ್ಪ ಬರ್ರಿಲೆ ಬರ್ರಿಲೆ ಅಂತ ಕರಿತಾನ. ಕರೆದು ಬರ್ರಿಪ್ಪ ಅಂತಂದು ಒಳಗ್ ಕರೆದು ತಗೋ ಅವ್ರಿಗೆ ಎಷ್ಟು ಬೇಕು ಇಷ್ಟು ರೊಕ್ಕ ನಾಣ್ಯಗಳು ಬಂಗಾರ ಸರ ಎಲ್ಲ ಕೊಡ್ತಾನ. ಅವ್ರಿಗೆ ಎಷ್ಟು ಬೇಕು ಅಷ್ಟು ಕೊಟ್ಟು ಹೋಗ್ರಿಪ್ಪ ಸುಖದಿಂದ ಇರ್ರಿ ನೀವು ಅಂತೇಳಿ ಅವಾಗ ಅವ್ರು ಹೋಗ್ತಾರ. ಬ್ಯಾಡ ಅನ್ನೋ ಕೈಲಿ ಲಕ್ಷ್ಮಿ ಒಲಿತಾಳ ಅಂದ್ರೆ ತೆಗ್ಗಿದ್ದಲ್ಲೇ ನೀರ್ ನಿಂದಿರ್ತೈತಿ ಅಂತಾರಲ್ಲ, ಸುಳ್ಳಲ್ಲ, ಇದು ಖರೆ. ಬ್ಯಾಡ ಅನ್ನೋ ಕೈಲಿ ಲಕ್ಷ್ಮಿ ಬಂದು ಒಲದು ಮನಿ ತಾನಾಗ್ಲೇ ಬಂದು ಬೀಳ್ತಾಳಲ್ಲ, ಇದ ಕತಿ ಇದು ಅಂತ.